ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಕಂಕಣಬದ್ಧ ಶಾಸಕ ಜನಾರ್ದನ್ ರೆಡ್ಡಿ. ಭಾರತ ಸ್ವಾತಂತ್ರ್ಯಕ್ಕಾಗಿ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದ್ದ ವೀರರಾಣಿ ಚೆನ್ನಮ್ಮ ಸೇರಿದಂತೆ ಹಲವರನ್ನು ಸ್ಮರಿಸುವುದರ ಮೂಲಕ ಪ್ರಸ್ತುತ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಆಚರಣೆ ಸಂಭ್ರಮದಿಂದ ಜರುಗಿಸಲಾಗುತ್ತಿದೆ ಎಂದು ಶಾಸಕ ಜನಾರ್ದನ್ ರೆಡ್ಡಿ ಅವರು ಹೇಳಿದರು. ಅವರು ಶುಕ್ರವಾರದಂದು ತಾಲೂಕು ಕ್ರೀಡಾಂಗಣದಲ್ಲಿ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ದೇಶದ ಆಡಳಿತಕ್ಕಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರು ಬೃಹತ್ ಸಂವಿಧಾನವನ್ನು ಕಲ್ಪಿಸುವುದರ ಮೂಲಕ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ವ್ಯವಸ್ಥೆಯ ಮೂಲಕ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹಲವಾರು ಅಂಶಗಳನ್ನು ಸಂವಿಧಾನದಲ್ಲಿ ಅರ್ಪಿಸುವುದರ ಮೂಲಕ ಸಮಾನತೆ, ಸ್ವಾತಂತ್ರ್ಯತೆ, ಭ್ರಾತೃತ್ವ ಭಾವನೆಗಳನ್ನು ಕಲ್ಪಿಸಿದ್ದಾರೆ ಎಂದು ತಿಳಿಸಿದರು. ಧ್ವಜಾರೋಹಣ ನೆರವೇರಿಸಿದ ತಹಶೀಲ್ದಾರ್ ಯು ನಾಗರಾಜ್ ಮಾತನಾಡಿ, ಅಭಿವೃದ್ಧಿ ದೇಶಗಳಲ್ಲಿ ಭಾರತ ನಾಲ್ಕನೇ ಸ್ಥಾನವನ್ನು ಹೊಂದಿದ್ದು, ವಿಜ್ಞಾನ, ತಂತ್ರಜ್ಞಾನ ಹಾಗೂ ಇತರೆ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಸಾಗುತ್ತಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ಕಾರ್ಯ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಕರ್ಷಕ ಪಥಸಂಚಲನ ಜರುಗಿತು. ಸ್ತಬ್ಧ ಚಿತ್ರಗಳು ಹಾಗೂ ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅರ್ಥಪೂರ್ಣ ಆಚರಣೆ ಸಾಕ್ಷಿಯಾದವು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮಾಜ ಕಲ್ಯಾಣ ಅಧಿಕಾರಿಗಳು, ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ನಗರಸಭೆಯ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ರೈತ ಗೀತೆ ನೆರವೇರಲಿದೆ. ಸಂಪ್ರೀತಿ ಶಿಕ್ಷಕರ ಬಳಗ ಕಲಾ ತಂಡ.
ವೀರೇಶ್ ಸಂಕನೂರವರ ನೇತೃತ್ವದಲ್ಲಿ ಆಗಮಿಸಿ ಗೌರವವನ್ನು ನೆರವೇರಿಸ್ತಾ ಇದೆ.
ಎರಡನೆಯ ತಂಡ home guides team,
Home guards team captain
home guards team captain P Kumar ಇವರ ನೇತೃತ್ವದಲ್ಲಿ, ಎ ಪಿ ಕುಮಾರ್ ಇವರ ನೇತೃತ್ವದಲ್ಲಿ ಆಗಮಿಸ್ತಾ ಇದೆ. ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ನಂತರದ ತಂಡ S K N G college N C C ತಂಡ ಕುಮಾರ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಆಗಮಿಸ್ತಾ ಇದೆ.
ಎಸ್ ಕೆ ಎನ್ ಜಿ ಕಾಲೇಜ್ನ ಎನ್ ಸಿ ಸಿ ಟೀಮ್ ವೆಂಕಟೇಶ್ ಅವರ ನಾಯಕತ್ವದಲ್ಲಿ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಭಾರತ್ ಸೇವಾದಳ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಮಾತ್ ಯೂತ್ ಕ್ಲಬ್ ಪವನ್ ಇವರ ನಾಯಕ ನಾಯಕತ್ವದಲ್ಲಿ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಜಮಾಯತ್ ಯೂತ್ ಕ್ಲಬ್ ಕುಮಾರ್ ಪವನ್ ಅವರ ನೇತೃತ್ವದಲ್ಲಿ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ತಂಡ ಆಗಮಿಸಿದೆ.
ಭಾರತೀಯ ಸ್ಕೌಟ್ ಮತ್ತು ಗೈಡ್ಸ್ ಹಾಗೂ ಸೇವಾದಳ ಓಪನ್ ಟ್ರೂಪ್ ಹುಸೇನ್ ಅವರ ನಾಯಕತ್ವದಲ್ಲಿ ಆಗಮಿಸ್ತಾ ಇದೆ. ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಸರ್ಕಾರಿ ಕೇಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಕುಮಾರಿ ಫಿರ್ದೋಶ್ ಅವರ ನೇತೃತ್ವದಲ್ಲಿ ಸೇವಾದಳ ತಂಡ ಆಗಮಿಸ್ತಾ ಇದೆ.
ಭಾರತೀಯ ಸೇವಾದಳ ತಂಡ ಸಿಪಿಎಸ್ ಸ್ಕೂಲ್
ಕುಮಾರಿ ಫಿರ್ದೋಶ್ ಅವರ ನೇತೃತ್ವದಲ್ಲಿ ಆಗಮಿಸಿದೆ. ಕುಮಾರಿ ಅಂಬಾಭವಾನಿ ನೇತೃತ್ವದಲ್ಲಿ ಸರ್ಕಾರಿ ಕೇಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡ ಆಗಮಿಸ್ತಾ ಇದೆ. ಬೇತಲ್ ಶಾಲೆಯ ಕುಮಾರ್ ಗೌರೀಶ್ ಅವರ ನೇತೃತ್ವದಲ್ಲಿ ಸ್ಕೌಟ್ ಮತ್ತು ಗೈಡ್ಸ್ ತಂಡ ಆಗಮಿಸ್ತಾ ಇದೆ. ಕುಮಾರ್ ಗೌರೀಶ್ ಅವರ ನೇತೃತ್ವದಲ್ಲಿ.
ಬೇತಲ್ ಶಾಲೆಯ ಗೈಡ್ಸ್ ಟೀಮ್ ಪ್ರಣವಿ ಇವರ ನೇತೃತ್ವದಲ್ಲಿ ಆಗಮಿಸ್ತಾ ಇದೆ. ಬೇತಲ್ ಶಾಲೆಯ ಗೈಡ್ಸ್ ತಂಡ.
Guide company J S S Gangavathi Kumari Priyanka ಅವರ ನೇತೃತ್ವದಲ್ಲಿ ಆಗಮಿಸ್ತಾ ಇದೆ. ಜನತಾ ಸೇವಾ ಶಿಕ್ಷಣ ಸಂಸ್ಥೆಯ ಕುಮಾರಿ ಪ್ರಿಯಾಂಕಾ ಅವರ ನೇತೃತ್ವದಲ್ಲಿ.
ಜೆಎಸ್ಎಸ್ ಕನ್ನಡ ಮಾಧ್ಯಮ ಶಾಲೆಯ ಸ್ಕೌಟ್ ತಂಡ ಕುಮಾರ್ ವಿನೋದ್ ಇವರ ನೇತೃತ್ವದಲ್ಲಿ ಆಗಮಿಸ್ತಾ ಇದೆ. ಆರ್ ಎನ್ ತಂಡದ ನಾಯಕ ಆರ್ ಎನ್ ನೇತೃತ್ವದಲ್ಲಿ ಆಗಮಿಸ್ತಾ ಇದೆ.
ಗಂಗಾವತಿಯ ವಿದ್ಯಾನಗರದ ಎನ್ಆರ್ ಶಾಲೆಯ ಸಿಬಿಎಸ್ಇ ತಂಡ ಕುಮಾರಿ ಹರಿಭವನ್ ಅವರ ನೇತೃತ್ವದಲ್ಲಿ ಕುಮಾರ್ ಹರಿಭವನ್ ಅವರ ನೇತೃತ್ವದಲ್ಲಿ ಆಗಮಿಸ್ತಾ ಇದೆ.
ಎಸ್ ಜಿ we are English ಮಾಧ್ಯಮ ಶಾಲೆ ವಿದ್ಯಾನಗರ್ ಅಂಬಾರಾಮ್ ಮತ್ತು ಭಾವನಾ ನಾಯಕತ್ವದಲ್ಲಿ ತಂಡ ವೇದಿಕೆ ಹತ್ತಿರ ಆಗಮಿಸ್ತಾ ಇದೆ. ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಎಂಎನ್ಎಂ ಶಾಲೆಯ ಸೇವಾದಳ ತಂಡ ಕುಮಾರ್
ಕುಮಾರಿ ಆಫ್ರಿನ್ ಇವರ ನಾಯಕತ್ವದಲ್ಲಿ ಆಗಮಿಸ್ತಾ ಇದೆ.
ಎಸ್ಜಿಬಿಆರ್ ಇಂಗ್ಲಿಷ್ ಮಾಧ್ಯಮದ ಅಂಬಾರಾಮ್ ಮತ್ತು ಭಾವನಾ ಅವರ ನೇತೃತ್ವ.
ಭಾರತ್ ಸೇವಾದಳ ತಂಡ ಎಂಎನ್ಎಂ ಸ್ಕೂಲ್ ಕುಮಾರಿ ಆಫ್ರಿನ್ ಇವರ ನೇತೃತ್ವದಲ್ಲಿ ಆಗಮಿಸಿದೆ.
ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿ ಅತ್ಯುತ್ತಮ ಪಥಸಂಚಲನ ನೆರವೇರಿಸಿದಂಥ ಪರೇಡ್ ಕಮಾಂಡರ್ ಅವರಿಗೂ ಹಾಗೂ ವಿವಿಧ ಶಾಲೆಗಳಿಂದ ಆಗಮಿಸಿರುವಂತಹ ಎಲ್ಲ ತಂಡಗಳಿಗೆ ಅನಂತ ಅನಂತ ವಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದೆ.
ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡೆಯಿತು. ಸುದೀರ್ಘ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಲಕ್ಷಾಂತರ ಜನರ ತ್ಯಾಗ ಬಲಿದಾನದಿಂದ ಬಂದ ಈ ಸ್ವಾತಂತ್ರ್ಯ ಅಪೂರ್ಣವಾಗಿತ್ತು. ಏಕೆಂದರೆ ಆ ಸಮಯದಲ್ಲಿ ನಮ್ಮ ದೇಶಕ್ಕೆ ಬೇಕಾದ ಸಂವಿಧಾನ ಇರಲಿಲ್ಲ.
ಸಂವಿಧಾನ ರಚನೆಯ ಸವಾಲು ಭಾರತೀಯರ ಮುಂದಿತ್ತು. ಸ್ವಾತಂತ್ರ್ಯ ಬಳಿಕ ಎರಡೂವರೆ ವರ್ಷಗಳ ನಂತರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನೆಗೊಂಡು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಅಂಗೀಕರಿಸಿ ಅನ್ವಯಿಸಿಕೊಂಡು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತ ಗಣರಾಜ್ಯವೆನ್ನಿಸಿಕೊಂಡಿತು. ಭಾರತದ ಸಂವಿಧಾನ ರಚನೆಯಾಗಿ ಅನೇಕ ವರ್ಷಗಳ ಗುಲಾಮಗಿರಿಯ ಅತಂತ್ರದಲ್ಲಿ ಸ್ವತಂತ್ರ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದಿನವೇ ಇದು. ಸಂವಿಧಾನ ಎಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹೇಗಿರಬೇಕು, ಯಾವೆಲ್ಲ ನೀತಿ ನಿಯಮಗಳನ್ನು ಕಟ್ಟಳೆಗಳನ್ನು ಪಾಲಿಸಬೇಕು ಎಂಬೆಲ್ಲ ಸೂಚನೆಗಳನ್ನು ಹಾಕಿಕೊಟ್ಟ ಸಮಗ್ರ ಮಾಹಿತಿಗಳ ಗುಚ್ಛವೇ ಸಂವಿಧಾನ. ವ್ಯಕ್ತಿಯೇ ಆಗಲಿ ದೇಶವೇ ಆಗಲಿ ಶಿಸ್ತು ಇಲ್ಲದೆ ಯಾವುದೇ ಅಭಿವೃದ್ಧಿ ಸಾಧ್ಯವಿಲ್ಲ. ಇದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸಂವಿಧಾನ ಜಗತ್ತಿನ ವಿವಿಧ ಉತ್ತಮ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ರಚನೆಯಾದ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ದೇಶದಲ್ಲಿ ಹಲವಾರು ಜಾತಿ, ಭಾಷೆ, ಧರ್ಮ ಇದ್ದರೂ ಎಲ್ಲರಿಗೂ ಸಮಾನತೆಯನ್ನು ನಮ್ಮ ಸಂವಿಧಾನ ಎತ್ತಿ ಹಿಡಿದಿದೆ. ತಾಯಿನಾಡಿಗಾಗಿ ದುಡಿದು ಋಣ ತೀರಿಸುವವನೇ ನಿಜವಾದ ಭಾರತೀಯ. ಭಾರತದ ಪ್ರಜೆಗಳಾದ ನಾವು ನಮ್ಮ ದೇಶಕ್ಕೆ ಸಂಪೂರ್ಣ ಜವಾಬ್ದಾರರು. ಅಂತೆಯೇ ನಾವು ಭ್ರಷ್ಟಾಚಾರ, ಅನಕ್ಷರತೆ, ಕೋಮುವಾದ, ಅಸಮಾನತೆ ಮತ್ತು ಬಡತನ ಮುಕ್ತ ಭಾರತವನ್ನು ನಿರ್ಮಿಸುವ.
ಇವತ್ತು ನಾವು ನೆನಪಿಸ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ನಮ್ಮ ನಾಡಲ್ಲಿ ಸಂಗೊಳ್ಳಿ ರಾಯಣ್ಣ ಅವ್ರ ಜೊತೆಯಲ್ಲಿ ಎಷ್ಟೋ ಮಂದಿ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಇವತ್ತು ಬೆಳಕಿಗೆ ಬಾರದೇ ಇರುವಂತ ಬಹಳಷ್ಟು ಮಂದಿ ಇವತ್ತು ವೀರರು ಇವತ್ತು ಪ್ರಾಣವನ್ನು ತೆತ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ನಾವು ನಮ್ಮ ಈ ಒಂದು ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ನಾವು ನೆನಪಿಸ್ಕೋಬೇಕು ಬಂಧುಗಳು. ವಿಶೇಷವಾಗಿ ಐದುನೂರು ವರ್ಷಗಳಿಂದ ಕೂಡ ನಮ್ಮ ದೇಶ ಏನಿವತ್ತು ಅಯೋಧ್ಯೆ ರಾಮ ಮಂದಿರ ವಿಚಾರದಲ್ಲಿ ಎಷ್ಟೋ ಹೋರಾಟಗಳ ಮೂಲಕ ಸಾಧಿಸ್ಕೋಬೇಕು ಅನ್ನೋಂಥ ಒಂದು ಪ್ರಯತ್ನ ಇತ್ತು. ಆ ವಿಚಾರದಲ್ಲಿ ಇಡೀ ವಿಶ್ವದ ಗಮನ ಸೆಳೆಯುವಂತ ಒಂದು ರೀತಿಯಲ್ಲಿ ಶ್ರೀ ಮಹಾವಿಷ್ಣು ಶ್ರೀ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಒಂದು ಬಾಲರಾಮನ ರೂಪದಲ್ಲಿ ಇವತ್ತು ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಅಯೋಧ್ಯೆಯ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದಂತ ಪ್ರಧಾನಮಂತ್ರಿಗಳನ್ನು ಕೂಡ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರನ್ನ ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಇಡೀ ದೇಶದ ನಾಗರಿಕರೆಲ್ಲರೂ ಕೂಡ ನಾವು ಅಭಿನಂದಿಸಬೇಕಾಗಿದೆ ಬಂಧುಗಳೇ.
ಜೊತೆಯಲ್ಲಿ ಇವತ್ತು ಗಂಗಾವತಿ ನಗರದ ಅಭಿವೃದ್ಧಿ ವಿಚಾರಕ್ಕೆ ನಾನು ಈಗಾಗಲೇ ಶಾಸಕನಾಗಿ ಆರು ತಿಂಗಳು ಕೂಡ ಕಳೆದಿದೆ. ಈಗಾಗಲೇ ಅಭಿವೃದ್ಧಿ ವಿಚಾರದಲ್ಲಿ ಗಂಗಾವತಿ ನಗರದಲ್ಲಿ ಇವತ್ತೇನು ಬಹುದಿನಗಳ ಬೇಡಿಕೆಯಿಂದ ಇದ್ದಂತಹ ನಮ್ಮ ಜುಲೈ ನಗರದ ಒಂದು ರಸ್ತೆ ನೀಲಕಂಠೇಶ್ವರ ಸರ್ಕಲ್ ವರೆಗೂ ಕೂಡ ರಾಣಾ ಪ್ರತಾಪ್ ಸರ್ಕಲ್ ಇಂದ ಹದಿಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಮೊನ್ನೆ ಜನವರಿ ಹನ್ನೆರಡನೇ ತಾರೀಕು ನಾನೇನು ಭೂಮಿ ಪೂಜೆಯನ್ನ ಮಾಡಿದ್ದೇನೋ, ಅತ್ಯಂತ ಸುಂದರವಾದ ರಸ್ತೆಯಾಗಿ ಅದು ಅದು ಇವತ್ತೇನು ನಿರ್ಮಾಣ ಆಗ್ತಾ ಇದೆ. ಜೊತೆಯಲ್ಲಿ ಈಗಾಗಲೇ ನಮ್ಮ ಗಂಗಾವತಿ ಒಂದು ನಗರಸಭೆ ವತಿಯಿಂದ ಐದು ನೂರು ಕೋಟಿ ಒಂದು ಪ್ರಪೋಸಲ್ ಅನ್ನ ಅಂಜನಾದ್ರಿ ಅಭಿವೃದ್ಧಿಯ ವಿಶೇಷವಾಗಿ ಗಂಗಾವತಿ ನಗರಕ್ಕೆ ಹೆಚ್ಚಿನ ಒತ್ತಡ ಇರೋ ಕಾರಣ ಗಂಗಾವತಿ ನಗರದ ಸಮಗ್ರ ಅಭಿವೃದ್ಧಿಗೆ ಐದುನೂರು ಕೋಟಿ ಹಣವನ್ನ ಕೇಂದ್ರ ಸರ್ಕಾರದ ಒಂದು ಅನುದಾನದಿಂದ ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ನಾವು ಯೋಜನೆಯನ್ನ ರೂಪಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೇನೆ ಬಂಧುಗಳೇ. ಜೊತೆಯಲ್ಲಿ ಈಗಾಗಲೇ ನಗರೋತ್ಥಾನ ಯೋಜನೆಯು ಇವತ್ತು ಇನ್ನೊಂದು ವಾರದಲ್ಲಿ ನಮ್ಮ ಗಂಗಾವತಿ ನಗರದಲ್ಲಿ ಹೆಚ್ಚು ಕಡಿಮೆ ಒಂದು ನಲವತ್ತು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳು ಪ್ರಾರಂಭ ಆಗ್ತಾ ಇದೆ. ಇನ್ನ ಒಂದು ಮೂವತ್ತು ಕೋಟಿ ವೆಚ್ಚದಲ್ಲಿ ಅಂಡರ್ ಗ್ರೌಂಡ್ ಡ್ರೈನೇಜ್ ಕೆಲಸವನ್ನ ಸನ್ಮಾನ್ಯ ಬೈರತಿ ಸುರೇಶ್ ಅವ್ರನ್ನ ಮನವಿ ಮಾಡಿದ ತಕ್ಷಣ ಅವರು ಅದನ್ನ ಅನುಮೋದನೆ ಮಾಡಿ ಅದನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಹೀಗಾಗಿ ಬರುವಂತ ದಿನಗಳಲ್ಲಿ ನಾನೇನು ಹಿಂದೆ ತಮ್ಮಲ್ಲಿ ಒಂದು ಮಾತನ್ನು ಹೇಳಿದ್ದೆ, ನಾನು ಇವತ್ತೇನು ಇಡೀ ನಮ್ಮ ಭಾರತ ದೇಶದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಮೊದಲನೇ ಸ್ಥಾನ ಪಡೆದಿರುವಂತಹ ತಿರುಪತಿ ಆಗಿರ್ಬೋದು, ಮೊನ್ನೆ ಉದ್ಘಾಟನೆ ಆಗಿರುವಂತಹ ಅಯೋಧ್ಯೆ ರಾಮ ಮಂದಿರ ಆಗಿರ್ಬೋದು, ಇಡೀ ವಿಶ್ವದ ಗಮನ ಸೆಳೆಯುವಂತ ಮೂರನೇ ಪುಣ್ಯಕ್ಷೇತ್ರ ಅದು ನಮ್ಮ ಭಾರತದ ಕನ್ನಡ ನಾಡಿನ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಅಂಜನಾ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ರ. ಹೋದ್ರು ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, ಪಾಠಶಾಲಾ.
ಪಾಠಶಾಲಾ ಪಾಠಶಾಲಾ.
ಮುಚ್ಚು ಬಾಯ್! ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನ ನಿನ್ಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮ್ಗ, ನಿಮಗಲ್ಲ.